ಭಾರತಿ ಆಂಟಿ ಆಗ ಪ್ರಿಪೇರ್ ಮಾಡಿದ ಕ್ಯಾಬೇಜ್ ಅಂಬಡೆ ನೋಡಿ ರೆಡಿಯಾಗಿ ಆಯಿತು. ತುಂಬಾ ಟೇಸ್ಟ್ ಉಂಟು. ಏ ಕೈ ಶೈತಿ ಐತಿ ಅಬದಿ ತೈ ಬಗ್ ತೈ ಬಗ್ ತೈ ಬಗ್ ಕೋಣ ಶಾ ಕೋಣ ಶಾ ಕೋಣ. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡುವ. ಸೊ ಸಂಡೇ ಮನೆಯಲ್ಲಿ ಕೆಲಸ ಎಲ್ಲ ಇತ್ತು. ಸೊ ಆ ಕೆಲಸ ಎಲ್ಲ ಮುಗಿಸಿ ಈಗ ಮಧ್ಯಾಹ್ನದ ಊಟಕ್ಕೆ ಪ್ರಿಪರೇಷನನ್ನು ಮಾಡ್ತಾ ಇದ್ದೇವೆ. Because ಇವತ್ತೊಬ್ಬರು ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಗೆ. ಯಾರು ಬಂದಿದ್ದಾರೆ ಅಂತ ನೋಡಿ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ರವಾರ ಮತ್ತು ಭಾನುವಾರ ನಾವು ಇದರದ್ದು ಪೂಜೆ ಮಾಡ್ತೇವೆ, ಚೂಡಿ ಪೂಜೆ ಅಂತ. ಪ್ರತಿ ವರ್ಷವೂ ಮಾಡ್ತಾಯಿದ್ವಿ, ಬಟ್ ಈ ವರ್ಷ ಅಜ್ಜ ತೀರಿ ಹೋದ್ರಲ್ಲ, ಹಾಗೆ ಮಾಡಲಿಕ್ಕಿಲ್ಲ. ಸೊ ಇವತ್ತು ಭಾರತಿ ಆಂಟಿ ಅವರ ಮನೆಯಲ್ಲಿ ಮಾಡಿದರು, ಹಾಗೆ ಇದನ್ನು ಕೊಡಲಿಕ್ಕೆ ಅಂತ ಹೇಳಿ ನಮ್ಮ ಮನೆಗೆ ಬಂದಿದ್ದರು. ಸೊ ಮಾಮಿಗೆ ಕೊಟ್ಟರು, ಕೊಟ್ಟು ಈಗ ನನಗೆ ಸಹ ಕೊಟ್ಟಾಯಿತು. ಸೊ ನಿಮಗೆ ಇದರ ಬಗ್ಗೆ ಯಾರಿಗೆ ಗೊತ್ತುಂಟು, ಯಾರೆಲ್ಲ ಇದರ ಪೂಜೆಯನ್ನು ಮಾಡ್ತೀರಿ ಅಂತ ನನಗೆ ಹೇಳಿ. ಭಾರತಿ ಆಂಟಿ ಬರೋ ಕೆಲವು ಫ್ರೂಟ್ಸ್ ಎಲ್ಲ ತಂದಿದ್ದಾರೆ ನೋಡಿ.
ಫ್ರಿಜ್ ಅಂತ ವಾಪಸ್.
ಏ ಕೋಣ ಇಲ್ಲೇ ಹ್ಞೂ
ಆಕ್ಚುಲಿ ಉಪವಾಸ ಮಾಡ್ಲಿಕ್ಕೆ ಉಂಟಾ?
ಎಂತ ಮೊಬೈಲ್ ಇಲ್ಲದೆ ಮೊಬೈಲ್ ಉಪವಾಸ ಒಂದು ಟ್ವೆಂಟಿ ಫೋರ್ ಅವರ್ಸ್
ಆಗುತ್ತಾ ಅಂತ?
ನಂಗಾಗ್ಲಿಕ್ಕಿಲ್ಲ, ಸಾಧ್ಯವೇ ಇಲ್ಲ. ಇವತ್ತು ಮನೆಗೆ ಭಾರತಿ ಆಂಟಿ ಮತ್ತು ಮಾಮ ಬಂದಿದ್ದಾರಲ್ಲ, ಸೊ ಹಾಗೆ ಸ್ಪೆಷಲ್ ಇವತ್ತು ಟೊಮೆಟೊ ಮತ್ತು ದಾಲ್ ಹಾಕಿ ಒಂದು ಸಾರನ್ನು ಮಾಡ್ತಾ ಇದ್ದೇನೆ. ಸೊ ಇದನ್ನೀಗ ಸ್ಟವ್ ಆನ್ ಮಾಡಿ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಮಾಮಿ ಓವದ ಒಂದು ಪದಾರ್ಥವನ್ನು ಮಾಡಿದ್ದಾರೆ. ಸೊ ಪ್ಲೇನ್ ಓವ ಆಮೇಲೆ ತೆಂಗಿನಕಾಯಿ ಕೆಲವೊಂದು ಐಟಮ್ಗಳನ್ನೆಲ್ಲ ಹಾಕಿ ಮಾಡ್ತಾರೆ. ಓವದ ರಸ ಅಂತ ಹೇಳ್ತಾರೆ. It means ಓಮಕಾಳು, ಅದರ ರಸವನ್ನು ಮಾಡೋದು. ಸೊ ಇದು ಜ್ವರ ಶೀತ ಎಲ್ಲ ಇದ್ದಾಗ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. Because ನಮ್ಮ ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ನನಗೂ ಕೆಮ್ಮು ಶೀತ ಜ್ವರ, ಮಾಮಿಗೂ ಜ್ವರ ಉಂಟು, ಮಾವನಿಗೂ ಸ್ವಲ್ಪ ಜ್ವರ ಉಂಟು. ಹಾಗಾಗಿ ಎಲ್ಲರಿಗೋಸ್ಕರ ಇದನ್ನು ಮಾಡ್ತಾ ಮಾಡಿಟ್ಟಿದ್ದಾರೆ.
एक ವಿಡಿಯೋ ಬಾರಿ ಗಮ್ಮತ್ ಅಸತ್ತ. ಯಾಕಲ್ ಬಂದ ಏಕ ಯಾಕಲೋ ಯಾಕಲ್ ವಿಡಿಯೋ ಪಡೈತಾ ಅಸ ಏಕ ಹಸಿ ಅಂತ ಅಸ ತಶರ ಬೈತಾ ವಾಪಸ್ ಮುಖ ತನ್ನ ಶೇಷ करता हसी भिवन मागशे होता सगळं खुशी जाता अशें बायल येता पळय बायल अशी.
ಹಾಂ ಹಾಂ
ಶನಿವಾರನೇ ಟೀಚರ್ನ ಕೋಣ ಅಂತ ಜಗ थोडं बघी नाही तितले टीचर.
ಹಾಂ ಹಾಂ ಸಂಚರಿ.
ಸಂಚರಿ ಸಂಚರಿ ನಾಲ್ಕೂವರೆ ಆಗ್ತಂತ.
ಗುಂಡು ಪಲ್ಯ ಮಾಡಲಿಕ್ಕೆ ಕ್ಯಾಬೇಜನ್ನು ಕಟ್ ಮಾಡಿ ಕೊಟ್ಟಿದ್ರು. ಸೊ ಇಲ್ಲಿ ನೋಡಿ ಮಾಮಿ, ನನ್ನ ಮಾಮಿ ಕ್ಯಾಬೇಜಿನ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಭಾರತಿ ಆಂಟಿ ಪೋಡಿ ಮಾಡಲಿಕ್ಕೆ ಕ್ಯಾಬೇಜನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ.
ಕೂಡಿಯಲ್ಲಿ ಅಂಬಡೆ,
ಅಂಬಡೆಯಾ? ಓಕೆ ಓಕೆ,
ಕ್ಯಾಬೇಜ್ ಅಂಬಳು,
ಕ್ಯಾಬೇಜ್ ಅಂಬಡ. Okay okay.
ಸ್ವಲ್ಪ ನೀರು
ನನಗೆ ಅರ್ಧ ಟೊಮೆಟೊ ತಾರೆ ಕ್ಯಾಬೇಜಿಯ
ತತ್ತೀನಿ. ಅಯ್ಯ, ಜೀವನದಲ್ಲಿ ಯಾವ ಕೆಲಸ ಸಹ ಆದೀತು, ಇದೊಂದು ಕೆಲಸ ಅಲ್ಲ. ಕಂಟೆಂಟ್ ಇಲ್ಲದಕ್ಕೆ ಮಾಮಿ ಒಂದು ಕಂಟೆಂಟ್ ಮಾಡಿ ಕೊಟ್ಟರು ನನಗೆ. ಮತ್ತೆ ಪುರ್ರ ಎಂತನಾ ಎಷ್ಟೆ ಕರ್ಲೆ ತದು ಬಂದು ಅಂತ. ಆಂಟಿ ಈಗ ಅಂಬೊಡೆ ಮಾಡಲಿಕ್ಕೆ ಕ್ಯಾಬೇಜ್ ಮತ್ತು ಆನಿಯನ್ ಅನ್ನು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಮತ್ತೆ ಹೇಗೆ ಅಂಬೊಡೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸಿಕೊಡ್ತೀನಿ.
ಜಾಲ ತಗತ್ತೆ ಕ್ಯಾಬೇಜ್ ಇಲ್ಲ
ಇಟ್ಲೆ ಬಗ್ಗೆ ಗ್ಯಾಸ್ ದಕ್ಲೆ
ಇದು ಬೊಡೆತ ಸತಗ ದಕ್ಲಕ್ಕಾರ त्याच्या वर एक वाटेन पाणी ठेव जालें पाणी आटात जालें म्हण अर्थ.
ದಕ್ಲ ಪಾಣಿ ठेवता न्या. हम्म
ಕೂಡಲೇ ಕಾಡು ನಕ
हम्म.
नाही ಕೂಡಲೇ बंद केला न्ही ಕೂಡಲೇ काढू नको.
ಇಲ್ಲಿ ಭಾರತಿ ಆಂಟಿ ಕ್ಯಾಬೇಜ್ ಅಂಬಡೆಯನ್ನು ಮಾಡ್ತಾ ಇದ್ದಾರೆ ನೋಡಿ.
ಮಾಮಿ ಇಲ್ಲಿ ಕ್ಯಾಬೇಜ್ ಪಲ್ಯವನ್ನು ಇಟ್ಟಿದ್ದಾರೆ ನೋಡಿ, ಅದರ ಮೇಲೆ ಈ ಥರ ನೀರನ್ನು ಇಡುವಂಥದ್ದು. ಸೊ ಇದು ನೀರು ಖಾಲಿಯಾಗುವಾಗ ಇಲ್ಲಿ ಕ್ಯಾಬೇಜ್ ಬೆಂದಿರ್ತದೆ. ಇಲ್ಲಿಂದ ಇದರ ಒಳಗೆ ಹೇಗೆ ನೀರು ಹೋಗ್ತದೆ ಅಂತ ನನಗೆ ಡೌಟ್. ಯಾರಾದರೂ ಗೊತ್ತಿದ್ರೆ ನಂಗೆ ಕಮೆಂಟ್ ಮಾಡಿ ಆಯಿತಾ. ಏಕ್ ಸೆಟ್ ಮೇ ಬಾರಿಶ್ ಕಿ ಬೋಲಿ ಸಮಜ್ತಾ ನಹಿ ತಾ ಹವಾಓ ಮೇ. ಭಾರತಿ ಆಂಟಿ ಆಗ ಪ್ರಿಪೇರ್ ಮಾಡಿದ ಕ್ಯಾಬೇಜ್ ಅಂಬಡೆ ನೋಡಿ ರೆಡಿಯಾಗಿ ಆಯಿತು. ತುಂಬಾ ಟೇಸ್ಟ್ ಉಂಟು.
सर्वात वाढणी.
ಇಲ್ಲ ಪೂರ ಕಾಲ್ಕೆಲ್ಲ.
ಮಳೆಗಾಲದಲ್ಲಿ ಕೂಡ ನೋಡಿ ಚಂದ ಮಾಡಿ ಬಿಸಿಲು ಬಂದಿದೆ. ಅದೇ ನಿನ್ನೆ ಇಷ್ಟೊತ್ತಿಗೆ ತುಂಬ ಜೋರು ಮಳೆ ಇತ್ತು ಇಲ್ಲಿ. ಸೊ ಸೂರ್ಯದೇವರು ಕಾಣಿಸಿದ್ದಾರೆ ಅಂತ ಹೇಳಿದರೆ ವಿಶೇಷ ಅನ್ನಿಸ್ತದೆ ಮಂಗಳೂರಲ್ಲಿ. ನಾನು ತುಂಬ ದಿನ ಆಯಿತು ಗಾರ್ಡನ್ ತೋರಿಸದೆ ನೋಡಿ. ನಮ್ಮ ಮನೆಯ ಗಾರ್ಡನ್ ಕೆಲವು ತುಂಬ ಹೂವಾಗಿದ್ದಾವೆ. ಆ್ಯಕ್ಚುಲಿ ಇಲ್ಲೆಲ್ಲ ಚಂದ ಕ್ಲೀನ್ ಇತ್ತು, ಬಟ್ ಇವಾಗ ನಮಗೆ ಕ್ಲೀನ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಷ್ಟೊಂದು. ಇದೆಲ್ಲ ನಾನು ಅಶ್ವಿನಿ ಅಕ್ಕನ ಮನೆಯಿಂದ ತಂದು ನೆಟ್ಟ ಗಿಡಗಳು. ಈ ಹಲಸಿನ ಮರದಲ್ಲಿದ್ದ ಹಲಸಿನನ್ನೆಲ್ಲ ಖಾಲಿ ಆಯಿತು. ಆದರೆ ಇದರಲ್ಲಿ ಒಂದು ಎರಡು ಮೂರು ಅಳಿಲುಗಳಿದ್ದಾವೆ. ಸೊ ಅದನ್ನು ಹುಡುಕಿಕೊಂಡು ಬರುದು ಇವಳು. ಮಿಲಿ ಕೈಶಾ ವರ್ಷಗ ಬಗ್ ಕೈಶಾ ತದಿ ಕೈಚ ಕೋಣಶ ಓರು ಕೋಣಶ ತದಿ ಕೋಣ್ ಕೋಣಶ ಕೋಣಶ ಓಲು ಹುಡುಕುದು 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 ಅದು ಸಿಗ್ಲಿಕ್ಕೆ ಉಂಟಾ? ಈ ಉಳ್ಳು ಬೆಳ್ಳುಳ್ಳಿ ಕಲ್ಲು ಎಲ್ಲರೂ ಸೇರಿ ಹುಡುಕ್ತಾ ಇರ್ತಾರೆ ಇಲ್ಲಿ. ಅದೇ ನಾಳೆ ಹೋಗಬೇಕು. ಮೊನ್ನೆಯಿಂದಲೇ ತಗೊಳ್ತಾ ಇದ್ದೇನೆ, ಕಮ್ಮಿ ಆಗಲಿ. ಟಾಟಾ ಟಾಟಾ ಮಿಲಿ. ಹಾಂ ಹಾಂ ಮಿಲಿ. ಆಹಾ, ಅದರ ಕಾನ್ಸಂಟ್ರೇಷನ್ ಮರದಲ್ಲಿ ಉಂಟು, ಅಲ್ಲಿ ಅಳಿಲು ಉಂಟು, ಅಳಿಲು ನೋಡುದು. ಭಾರತಿ ಆಂಟಿ ಬಂದಿದ್ರಲ್ಲ, ಸೊ ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಅವರು ಹೋಗಿ ಆಯಿತು. ಸೊ ಹೋಗಿ ಆದಮೇಲೆ ಸಹ ಮಿಲಿ ನೋಡಿ ಏನು ಮಾಡ್ತಾ ಇದ್ದಾಳೆ ಅಂತ ಅಳಿಲನ್ನು ಹುಡುಕುದು. ಹಿಡಿಲಿಕ್ಕೆ ಬರುವುದಿಲ್ಲ, ಆದರೂ ಹುಡುಕುದು ಅದನ್ನು. ಕೈಶತ ಯಶಗ ಬಗ್ ಓರಶಗ ಬಗ್ ಹಾಂ ನಾಯಿ ತೇಸಗ ಬಗ್ ಕೈಶ ಕೈಶಾ ಅಶಗ ಹುಡುಕುದು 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 ಬಲ್ಲೆ ಬಲ್ಲೆಯಲ್ಲಿ ಹುಗ್ಗಿ ಹುಡುಕುತ್ತಿದ್ದಾಳೆ. ತಗೋ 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 ತಗೋ, ಕೈಗಾಶ ಕೈಯಶ. ಭಾರತಿ ಆಂಟಿ ಬರುವಾಗ ಒಂದು ಮ್ಯಾಂಗೋ ತಂದಿದ್ರು ನೋಡಿ, ಇಲ್ಲಿ ಮಾಮಿ ಕಟ್ ಮಾಡ್ತಾ ಇದ್ದಾರೆ.
गेले का?
मी तू निदला म्हणून उठेल नाही, येऊ निदले म्हणून उठेल नाही. सर्वांना म्हणजे निदलं नाही निदलं नाही. हाला सगळ्यांना.
ನೀವ್ಯಾಕೆ ಬಂದದ್ದು ಮ್ಯಾಂಗೋ ತಿನ್ಲಿಕ್ಕೆ? ನಿಮಗೆ ಕೊಡೋದಿಲ್ಲ, ಕೊಡೋದಿಲ್ಲವ ನಿಮಗೆ. ನೀವ್ಯಾಕೆ ಬಂದದ್ದು? ಹೋಗಿ ಮಿಲ್ಲಿಗೆ ಮತ್ತು ನನಗೆ ಮಾತ್ರ.
सुडके बाहेर घातला तर शिकतो
ಅಮ್ಮ ಕಾಯ್ತಿ ಗಿರೀಶ ಮಿಲಿ.
सुडके
ಬೇಡವಾ?
काय काय ಕೊಡ್ಬೇಡ. हा माझ्या बायांच्यावर घातलं. अण्णा तसं तत्त कापला अण्णाने अजून खावड नाही.
ಕೈ ನಿದಲ್ಲ ತೂ ಮೊರ್ರ. ಎಲ್ಲಿ ಕೂತಿದ್ದಿ ನೀನು? ಇವರಿಬ್ಬರು ಯಾವಾಗಲೂ ಫ್ರೆಂಡ್ಸ್, ಬಿಳಿ ಬಿಳಿ ಅಲ್ವಾ? ಆದರೆ ಇವಳಿಗೆ ಕಲ್ಲು ನಾನು ನೋಡಿದರೆ ಮಾತ್ರ ಆಗುದಿಲ್ಲ, ಕಲ್ಲು ಜೊತೆ ಫ್ರೆಂಡ್ಶಿಪ್ ಇಲ್ಲ. ಸೊ ಇಲ್ಲಿ ನೋಡಿ ಇವರಿಬ್ಬರು ಒಟ್ಟಿಗೆ ಕೂತಿದ್ದಾರೆ. ಸೊ ಅವಳು ಎಲ್ಲಿ ಮಲ್ಕೊಂಡ್ರು ಹೋಗಿ ಬೆಳ್ಳುಳ್ಳಿ ಅವನ ಜೊತೆಯಲ್ಲಿ ಮಲಗ್ತಾನೆ. ಆ ಮುഞ്ഞು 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 ಮುರ್ರ ಬಾಬು ಕೈಶ ಮಿಲಿ ಮಿಲಿ ಕೈಚ ಮಾಜ ಬೆಳ್ಳುಳ್ಳಿ.
ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ಲೈಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.